ರಾಜ್ಯದಲ್ಲಿ ಈ ವರ್ಷ ಮೇ ತಿಂಗಳಿನಲ್ಲಿ ವಾಡಿಕೆಯಂತೆ ಮಳೆಯಾಗ್ತಿದೆ. ಪರಿಣಾಮವಾಗಿ ಇಲ್ಲಿಯವರೆಗೆ ಇದೇ ಸಮಯದಲ್ಲಿ ಸುರಿದ ಸರಾಸರಿ ಮಳೆಗೆ ಹೋಲಿಸಿದ್ರೆ ಈ ವರ್ಷ ಪೂರ್ವ ಮುಂಗಾರು ಮಳೆ ಉತ್ತಮವಾಗಿದೆ. ಭಾರತೀಯ ಹವಾಮಾನ ಇಲಾಖೆಯು ದಕ್ಷಿಣ ಮತ್ತು ಕರಾವಳಿ ಕರ್ನಾಟಕದಲ್ಲಿ ಮುಂದಿನ ಮೂರು ದಿನಗಳ ಕಾಲ ಹೆಚ್ಚಿನ ಮಳೆಯ ಮುನ್ಸೂಚನೆಯನ್ನು ನೀಡಿದೆ. ಇದುವರೆಗೂ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇನ್ನೂರ ಹದಿನೇಳು ಪಾಯಿಂಟ್ ಒಂಬತ್ತು ಮಿಲಿಮೀಟರ್, ಹಾಸನದಲ್ಲಿ ನೂರ ತೊಂಬತ್ನಾಲ್ಕು ಪಾಯಿಂಟ್ ಮೂರು ಮಿಲಿಮೀಟರ್, ಕೊಡಗಿನಲ್ಲಿ ನೂರ ತೊಂಬತ್ನಾಲ್ಕು ಮಿಲಿಮೀಟರ್ ಮತ್ತು ಚಾಮರಾಜನಗರದಲ್ಲಿ ನೂರ ಐವತ್ಮೂರು ಪಾಯಿಂಟ್ ಎಂಟು ಮಿಲಿಮೀಟರ್ ದಕ್ಷಿಣದಲ್ಲಿ ಮಳೆಯಾಗಿದೆ. ಅದೇ ರೀತಿ ಕರಾವಳಿ ಕರ್ನಾಟಕದಲ್ಲಿ, ಅದರಲ್ಲೂ ದಕ್ಷಿಣ ಕನ್ನಡದಲ್ಲಿ ನೂರ ಎಪ್ಪತ್ತೆಂಟು ಪಾಯಿಂಟ್ ಒಂದು ಮಿಲಿಮೀಟರ್ ಮಳೆಯಾಗಿದ್ದು, ಉತ್ತರ ಆಂತರಿಕ ಕರ್ನಾಟಕದ ಧಾರವಾಡ ಮತ್ತು ಗದಗದಲ್ಲಿ ಕ್ರಮವಾಗಿ ನೂರ ಇಪ್ಪತ್ತು ಪಾಯಿಂಟ್ ಒಂಬತ್ತು ಮಿಲಿಮೀಟರ್ ಮತ್ತು ನೂರ ಇಪ್ಪತ್ತು ಪಾಯಿಂಟ್ ಮೂರು ಮಿಲಿಮೀಟರ್ ಮಳೆ ದಾಖಲಾಗಿದೆ. ಈ ಬಾರಿ ಮುಂಗಾರು ಮಳೆ ಉತ್ತಮವಾಗಿರುವಂತಹ ಮುನ್ಸೂಚನೆಯನ್ನ ಹವಾಮಾನ ಇಲಾಖೆಯವರು ನೀಡಿದ್ದಾರೆ. ಬರದಿಂದ ಕಂಗೆಟ್ಟಿದ್ದಂತ ಜನರಿಗೆ ತುಸು ನೆಮ್ಮದಿ ಮೂಡುವಂತೆ ಮಾಡಿದೆ.
ರೋಡಲ್ಲಿ ಆ ಗೋಡೆ ಇಲ್ಲ ಅಂದ್ರೆ ಸಾಯೇನು ಹೋಗೋದು, ಗೋಡೆ ಇಲ್ಲ ಅಂದ್ರೆ. ನಾಳೆಲ್ಲ ಬಂದ್ ಮಾಡ್ತಾರೆ ಚರಂಡಿ ಎಲ್ಲ ನೀರು ಬಂದ್ ನಾನು ಅಲ್ಲಿ ಹಿಂದ್ಗಡೆ
ಯಾರು? ಹಾ, ಬಂದ್ ಮತ್ತೆ ಬಾ.
ಈ ವರ್ಷ ಮುಂಗಾರು ಪೂರ್ವ ಮಳೆ ವಾಡಿಕೆಯಂತೆ ಸುರಿದಿದೆ. ಕಳೆದ ವರ್ಷ ಮುಂಗಾರು ಪೂರ್ವ ಮಳೆ ಕೂಡ ಸುರಿದಿರಲಿಲ್ಲ, ಮುಂಗಾರು ಮಳೆ ಕೂಡ ಸುರಿದಿರಲಿಲ್ಲ. ಆದ್ರೆ ಈ ವರ್ಷ ಮುಂಗಾರು ಪೂರ್ವ ಮಳೆ ಉತ್ತಮವಾಗಿ ರಾಜ್ಯದಲ್ಲಿ ಬಂದಿದೆ. ಹವಾಮಾನ ಇಲಾಖೆ ಕೂಡ ಮುಂಗಾರು ಪೂರ್ವ ಮಳೆ ಉತ್ತಮವಾಗಿ ಆಗುತ್ತೆ ಅಂತ ಹೇಳಿತ್ತು. ಹವಾಮಾನ ಇಲಾಖೆಯ ಮುನ್ಸೂಚನೆಯಂತೆ ರಾಜ್ಯದಲ್ಲಿ ಉತ್ತಮ ಮಳೆಯಾಗಿದೆ. ಈಗ ಯಾವ ಯಾವ ಜಿಲ್ಲೆಯಲ್ಲಿ ಎಷ್ಟು ಪ್ರಮಾಣದಲ್ಲಿ ಮಳೆ ಸುರಿದಿದೆ ಅಂತ ನೋಡೋದಾದ್ರೆ, ದಕ್ಷಿಣ ಮತ್ತು ಕರಾವಳಿ ಕರ್ನಾಟಕದಲ್ಲಿ ಮುಂದಿನ ಮೂರು ದಿನಗಳ ಕಾಲ ಹೆಚ್ಚಿನ ಮಳೆಯ ಮುನ್ಸೂಚನೆ ನೀಡೋದ್ರ ಜೊತೆಗೆ ಇದುವರೆಗೂ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ನೂರ ಇನ್ನೂರ ಹದಿನೇಳು ಪಾಯಿಂಟ್ ಒಂಬತ್ತು ಮಿಲಿಮೀಟರ್ ಮಳೆಯಾಗುವ ಮೂಲಕ ಇಡೀ ರಾಜ್ಯದಲ್ಲಿಯೇ ಅತಿ ಹೆಚ್ಚು ಪ್ರಮಾಣದಲ್ಲಿ ಮಳೆಯಾದಂತಾಗಿದೆ. ಇನ್ನು ಹಾಸನದಲ್ಲಿ ನೂರ ತೊಂಬತ್ನಾಲ್ಕು ಪಾಯಿಂಟ್ ಮೂರು ಮಿಲಿಮೀಟರ್ ಮಳೆಯಾಗಿದೆ. ಕೊಡಗಿನಲ್ಲಿ ನೂರ ತೊಂಬತ್ನಾಲ್ಕು ಮಿಲಿಮೀಟರ್ ಮತ್ತು ಚಾಮರಾಜನಗರದಲ್ಲಿ ನೂರ ಐವತ್ಮೂರು ಪಾಯಿಂಟ್ ಎಂಟು ಮಿಲಿಮೀಟರ್ ಮಳೆಯಾಗಿದೆ. ಇನ್ನು ಕರಾವಳಿ ಕರ್ನಾಟಕದ ದಕ್ಷಿಣ ಕನ್ನಡದಲ್ಲಿ ನೂರ ಎಪ್ಪತ್ತೆಂಟು ಪಾಯಿಂಟ್ ಒಂದು ಮಿಲಿಮೀಟರ್ ಮಳೆಯಾಗಿದ್ದು, ಉತ್ತರ ಆಂತರಿಕ ಕರ್ನಾಟಕದ ಧಾರವಾಡ ಮತ್ತು ಗದಗದಲ್ಲಿ ಧಾರವಾಡದಲ್ಲಿ ನೂರ ಇಪ್ಪತ್ತು ಪಾಯಿಂಟ್ ಒಂಬತ್ತು ಮಿಲಿಮೀಟರ್ ಮಳೆಯಾಗಿದ್ರೆ, ಗದಗದಲ್ಲಿ ನೂರ ಇಪ್ಪತ್ತು ಪಾಯಿಂಟ್ ಮೂರು ಮಿಲಿಮೀಟರ್ ಮಳೆಯಾಗಿದೆ. ಈ ವರ್ಷ ಬರಗಾಲದಿಂದ ರೈತರು ಕಂಗೆಟ್ಟು ಹೋಗಿದ್ರು.
ಕೃಷಿ ಮಾಡೋದಕ್ಕೂ ಕೂಡ ನೀರಿರ್ಲಿಲ್ಲ, ಕುಡಿಯೋದಕ್ಕೂ ಕೂಡ ನೀರಿರ್ಲಿಲ್ಲ. ಅಂತ ಸಂದರ್ಭದಲ್ಲಿ ಮುಂಗಾರು ಪೂರ್ವ ಮಳೆ ಉತ್ತಮವಾಗಿ ರಾಜ್ಯದಲ್ಲಿ ಅಬ್ಬರಿಸಿರೋದ್ರಿಂದ ಕೃಷಿ ಬೆಳೆಗಾರರು, ವಾಣಿಜ್ಯ ಬೆಳೆಗಾರರು, ಜನಸಾಮಾನ್ಯರು ಕೂಡ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ.